ಅದಕ್ಕೆ
ಮಾಡ್ಕೊಡ್ತೀವಿ. ಅದಿರ್ಲಿ ಕಣವ, ಈ ಕಿವಿಯಿಂದ ಕಿವಿನಾಗಿರೋ ವಾಲೆ ಎಣ್ಣೆ ಕಟ್ಕೊಂಡ್ಬಿಟ್ಟಿದೆ, ಅದನ್ನು ಕೂಡ ಮಾಡ್ಕೊಟ್ಬಿಡ್ತೀನಿ.
ಇಲ್ಲ ಪಾಲಿಶಣ್ಣ, ನೀವು ಮೊನ್ನೆ ನನ್ನ ವೆಡ್ಡಿಂಗ್ ಆನಿವರ್ಸರಿಗೆ ಅಂತ ಕೊಟ್ರು ನನ್ ಗಂಡ ಪ್ರೀತಿಯಿಂದ.
ನೋಡಕ್ಕೆ ಎಷ್ಟು ಸುಂದರವಾಗಿದ್ಯಾ, ಸ್ವಲ್ಪ ಅದು ಇದಾಗ್ಬಿಟ್ಟದೆ ಅದು. ಆಮೇಲೆ ಈ ಬಳೆಗಳು ಬಿಟ್ಬಿಡು, ಎಲ್ಲ ಹೋಲ್ಸೇಲಾಗೆ ಮಾಡ್ಕೊಟ್ಬಿಡ್ತೀನಿ.
ಹೌದಾ? ಹಂಗಾರೆ ಮನೆ ತಾವ ಇಸ್ಕೊಳಕ್ಕೆ ಸಾಕತ್ತೆ, ಇಸ್ಕೊಳಣ.
ಬೇಗ ಕೊಡವ, ಟೈಮ್ ಇಲ್ಲ.
ಪಾಲಿಶಣ್ಣ, ಚೆನ್ನಾಗ್ ಪಾಲಿಶ್ ಮಾಡ್ಕೊಡು.
ಅದೇನೋ ಮದ್ವೆಗೆ ಹೋಗ್ತೀನಿ ಅಂತಲ್ವೇ, ನಾನ್ ಪಾಲಿಶ್ ಮಾಡ್ಕೊಟ್ಟು ಒಡವೆಗಳನ್ನ ನೀನು ಹಾಕೊಂಡು ಮದ್ವೆ ಮನೆಗೆ ಹೋಗು.
ಹಾ ಹಾ
ಮದ್ವೆ ಮನೆಯಾಗೆ ಜನರು ಮದುವೆ ಹೋಗು ಹೋಗು.
ಹಾ ಪಾಲಿಶ್ ಮಾಡ್ಕೊಡು.
ನೀನ್ ಇನ್ನು ಈ ಒಡವೆ ಎಷ್ಟೇ ಬಿಟ್ಬಿಡು.
ಏ, ಯಾಕೆ? ಸರಿ ಆಯ್ತಾ ಪಾಲಿಶಣ್ಣ?
ಕುದೀತಾಯ್ತಾ? ಕುಚ್ಚು ಕುಚ್ಚು, ನಾನು ಇಲ್ಲಿ ಚೆನ್ನಾಗಿ ಕುದಿಸ್ತಾ ಇದ್ದೆ.
ಪಾಲಿಶಣ್ಣ, ಇವ್ನ್ ಬಾಯಿಗ್ ಮಣ್ಣ್ ಹಾಕ್ಕೊಂಡ್ ಹೋಗ. ಪಾಲಿಶ್ ಮಾಡ್ಕೊಡ್ತೀನಿ ಒಡವೆಗುಣೆಲ್ಲ ಅಂತ ಬಂದೆ, ಒಡವೆಗುಣೆಲ್ಲ ಹೊತ್ಕೊಂಡ್ ಹೋಗ್ಬಿಟ್ಟಲ್ಲಪ್ಪ ದೇವ್ರೆ. ಈಗ ನನ್ ಗಂಡ ಕೇಳಿದ್ರೆ ನಾನು ಏನ್ ಹೇಳಿ, ನಮ್ಮ ಅತ್ತೆ ನಮ್ಮಮ್ಮ ಕೇಳಿದ್ರೆ ಏನ್ ಹೇಳಿ ಪಾಲಿಶಣ್ಣ?
ಸಾಕು, ಕಳ್ಳ ಹಿಡ್ಕೊಂಡ್ ನಿನ್ ಕೈ ಕೊಟ್ಬಿಡ್ತಾರ. ಕಳ್ಳ ಏನಮ್ಮ ಮಾಡ್ದ?
ಅಣ್ಣ, ಅವ್ನ್ ಯಾವನ ಬಂದ ಕಣಣ್ಣ, ಒಡವೆಗಳನ್ನೆಲ್ಲ ಪಾಲಿಶ್ ಮಾಡ್ಕೊಡ್ತೀನಿ ಕಣಮ್ಮ, ತಳ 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 ಅನ್ನಂಗ್ ಮಾಡ್ಕೊಡ್ತೀನಿ, ಹೋಗಮ್ಮ ಒಡವೆಗಳನ್ನೆಲ್ಲ ತಂದ್ಕೊಡು ಅಂದ. ನಾನು ಅವನ್ ಮಾತ್ ಕಟ್ಕೊಂಡ್ ಒಡವೆಗಳನ್ನೆಲ್ಲ ತಂದ್ಕೊಟ್ರೆ ಪಾಲಿಶ್ ಮಾಡ್ಕೊಡ್ತೀನಿ ಅಂತ ಒಡವೆಗಳನ್ನೆಲ್ಲ ಹೊತ್ಕೊಂಡ್ ಹೋಗ್ಬಿಟ್ಟವನೆ.
ಒಳ್ಳೆ ಕೆಲಸ ಮಾಡೋಣ ಅಲ್ಲ ಕಣಮ್ಮ. ನಮ್ಮ ಪೊಲೀಸರು ಎಲ್ಲ ಕಡೆ ಬೋರ್ಡ್ ಹಾಕ್ತಾರೆ, ಬ್ಯಾನರ್ ಹಾಕ್ತಾರೆ, ಪಾಂಪ್ಲೆಟ್ ಪ್ರಿಂಟ್ ಮಾಡ್ಕೊಡ್ತಾರೆ, ಆಮೇಲೆ ಬೀದಿ ನಾಟಕಗಳನ್ನ ಮಾಡ್ತಾರೆ. ಯಾರಾದ್ರೂ ಮನೆ ಹತ್ರ ಬಂದು ಒಡವೆ ಪಾಲಿಶ್ ಮಾಡ್ಕೊಡ್ತಾರೆ ಅಂದ್ರೆ ಕೊಡಬೇಡಿ, ನಿಮ್ಮ ಗುರುತು ಪರಿಚಯದ ಅಂಗಡಿಗೆ ಹೋಗಿ ಒಡವೆ ಪಾಲಿಶ್ ಮಾಡ್ಕೊಡಿ ಅಂತ ಹೇಳ್ತಾರೆ. ನಿಮ್ಮಂತ ದಡ್ಡ ಹೆಣ್ಮಕ್ಳು ಏನ್ ಮಾಡ್ತಾರೆ, ಯಾರ ಮನೆ ಹತ್ರ ಬಂದ ಕಡಿಮೆ ರೇಟ್ಗೆ ಪಾಲಿಶ್ ಮಾಡ್ಕೊಡ್ತಾರೆ ಎಲ್ಲ ಕೊಡ್ತೀರಿ, ಉಂಡೆ ನಮ್ಮ ತಿನ್ಬಿಟ್ಟು ಎಲ್ಲ ಹೊತ್ಕೊಂಡು ಹೋಗ್ತಾರೆ. ನೋಡಮ್ಮ, ಈಗ ನೀವು ಹುಡುಕ್ತಿರೋ ಕಳ್ಳ ಸಿಕ್ಕಲ್ಲ, ಕಳ್ಳ ಸಿಕ್ಕಿರೋ ಒಡವೆ ಸಿಕ್ಕಲ್ಲ, ಅದೀಗಾಗಲೇ ಕೈಯಿಂದ ಕೈಗೆ ಕೈಯಿಂದ ಕೈಗೆ ಪಾರ್ಸಲ್ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಒಂದ್ ಕೆಲಸ ಮಾಡು, ಸೀದಾ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು.
ಏನಣ್ಣ? ಪೊಲೀಸ್ ಸ್ಟೇಷನ್ ಅದೆಲ್ಲ ಐತಣ್ಣ?
ಪೊಲೀಸ್ ಸ್ಟೇಷನ್ ಇಲ್ಲಿ ಅಂತ ಗೊತ್ತಿಲ್ವಾ?
ಹಾ, ಇಲ್ಲ ಕಣಣ್ಣ.
ಒಂದೆರಡು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀಯಾ?
ಅಪ್ಪ, ನಾನ್ ಇಂಥ ಕಷ್ಟದಲ್ಲಿ ನಿನ್ನ ಎರಡು ಪ್ರಶ್ನೆನಾ? ಅದೇನ್ ಕೇಳಪ್ಪ.
ಇಲ್ಲಿ ಸಿನಿಮಾ ಥಿಯೇಟರ್ ಐತಮ್ಮ?
ಮಾನಕ ಯೋಗ ಸಿನಿಮಾ ಥಿಯೇಟರ್ ಎಲ್ಲ ಐತೆ ಅಂತ ಗೊತ್ತಿಲ್ಲ ನೋಡಪ್ಪ ನಿನ್ಗೆ. ಇದೇ ರೋಡ್ ಸ್ಟ್ರೈಟ್ ಹೋಗಿ ರೈಟ್ ತಿರುಕ, ಅಲ್ಲೇ ಐತೆ ದೊಡ್ಡದಾಗಿ ಪುಷ್ಪ ಫಿಲಮ್ ಅಂತ ನೋಡ್ಕೊಂಬೋಗ್ ಹೋಗಿ.
ಇಲ್ಲಿ ಬ್ಯೂಟಿ ಪಾರ್ಲರ್ ಐತಮ್ಮ?
ಅಯ್ಯೋ ದೇವ್ರೇ, ಬ್ಯೂಟಿ ಪಾರ್ಲರ್ ಎಲ್ಲ ಐತೆ ಅಂತ ಗೊತ್ತಿಲ್ವಲ್ಲ ನಿನ್ನ ಮನ್ಕ ಯೋಗ ನಿನ್ಗೆ. ಇದೇ ರೋಡ್ ಸ್ಟ್ರೈಟ್ ಹೋಗು, ಅಲ್ಲೇ ಸೌಂದರ್ಯ ಬ್ಯೂಟಿ ಪಾರ್ಲರ್ ಅಂತ ದೊಡ್ಡ ಬೋರ್ಡ್ ಆಗುತ್ತೆ, ಸಖತ್ ಮೇಕಪ್ ಮಾಡ್ತಾರೆ ಕಣಣ್ಣ ಅಲ್ಲಿ.
ನಿಮ್ಗೆ ಸಿನಿಮಾ ಥಿಯೇಟರ್ ಗೊತ್ತು, ಬ್ಯೂಟಿ ಪಾರ್ಲರ್ ಗೊತ್ತು, ಆದ್ರೆ ದಿನದ 24 ಗಂಟೆ ನಮ್ಮ ರಕ್ಷಣೆ ಮಾಡುವಂತ ಪೊಲೀಸ್ ಸ್ಟೇಷನ್ ಅಂತ ಗೊತ್ತಿಲ್ಲ. ಇದೇ ಸ್ಟ್ರೈಟ್ ಹೋಗಿ ಅಲ್ಲಿ ಹೈ ಗ್ರೌಂಡ್ ಪೊಲೀಸ್ ಸ್ಟೇಷನ್ ಅಂತ ಇರ್ತದೆ, ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡಿ,
ಕಂಪ್ಲೇಂಟ್ ಕೊಟ್ರೆ ತಗಂತಾರ?
ಖಂಡಿತ ತಗೋತಾರೆ. ಪೊಲೀಸ್ನವ್ರ ಮೇಲೆ ವಿಶ್ವಾಸ ಇಡಿ, ನಂಬಿಕೆ ಇಡಿ. ನೋಡಮ್ಮ, ನೀನು ಕಂಪ್ಲೇಂಟ್ ಕೊಡಕ್ ಹೋದವಾಗ ನೀನು ಒಡವೆ ತಗೊಂಡಿದ್ದೀರ ಬಿಲ್ಲು, ಆ ಬಿಲ್ ಜೊತೆ ತಗೊಂಡೋಗು.
ಅಣ್ಣ, ನನ್ ಟ್ಯಾಕ್ಸ್ ಕಟ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ರೆಸಿಪ್ಟ್ ಇಸ್ಕೊಂಡಿಲ್ಲ ಕಣಣ್ಣ.
ನೀನು ಒಂಥರ ಏನಂತ ಕಳ್ಳಿ ಕಣಮ್ಮ. ಅಲ್ಲ ಕಣಮ್ಮ, ಹೋಗಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತೀಯ. ಪೊಲೀಸರು ಕಷ್ಟ ಬಿದ್ದ ಒಡವೆ ಹುಡುಕ್ತಾರೆ. ಆದ್ರೆ ಆ ಒಡವೆ ನಿಮ್ಗೆ ಏನಂತೆ ಸಾಕ್ಷಿ?
ಏನೂ ಇಲ್ಲ, ಮತ್ ನನ್ ಏನ್ ಮಾಡು ಅಂತೀಯ ನೀನೀಗ?
ಯಾವ್ದಕ್ಕೂ ಹೋಗಿ ಕಂಪ್ಲೇಂಟ್ ಕೊಡು, ಪೊಲೀಸರು ಸಹಾಯ ಮಾಡ್ತಾರೆ.